ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರೀ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ. ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವೆರೈಟಿ ವೆರೈಟಿ ಸಾರಿಗಳು, ಗಾರ್ಮೆಂಟ್ಸ್ ಬಟ್ಟೆಗಳು ಭಾರೀ ರಿಯಾಯಿತಿಯಲ್ಲಿ ಲಭ್ಯವಿದೆ. ಗುಣಮಟ್ಟದ ಬಟ್ಟೆಗಳು, ಸಾರಿಗಳು, ಗಾರ್ಮೆಂಟ್ಸ್ ಖರೀದಿಗೆ ಇಂದೇ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ. ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಮಾತ್ರ.
ಸವದತ್ತಿ ತಾಲೂಕಿನ ಜಕಬಾಳ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಮಾತಂಗಿ ದೇವಸ್ಥಾನದ ಜಾಗೆಯಲ್ಲಿ ಪಂಚಾಯಿತಿ ವತಿಯಿಂದ ಸಿಮೆಂಟ್ ಕಾಂಕ್ರೀಟ್ ಹಾಕಿಸಲು ಹೋದ ಪರಿಶಿಷ್ಟ ಜಾತಿಯ ಮಹಿಳೆಯರ ಮೇಲೆ ಸುವರ್ಣಿಯರು ಹಲ್ಲೆ ಮಾಡಿದ ಪರಿಣಾಮ ಗಂಭೀರ ಗಾಯಗೊಂಡು ಗೋಕಾಕ್ನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಪಂಚಾಯಿತಿಯಿಂದ ಮನೆ ಮಂಜೂರು ಮಾಡಿಸಿಕೊಡುತ್ತೇನೆಂದು ಹೇಳಿ ಸಹಿ ತೆಗೆದುಕೊಂಡು ದೇವಸ್ಥಾನದ ಜಾಗೆಯನ್ನು ಸುವರ್ಣಿಯರು ತಮ್ಮ ಹೆಸರಿನ ಮೇಲೆ ಮಾಡಿಸಿಕೊಂಡಿದ್ದಾರೆಂದು ಹಲ್ಲೆಗೊಳಗಾದವರು ಆರೋಪಿಸಿದ್ದಾರೆ. ಇತ್ತ ಘಟನೆ ಸಂಭವಿಸಿ ಒಂದು ದಿನವಾದರೂ ಸಹ ಸವದತ್ತಿ ತಾಲೂಕಿನ ಪೊಲೀಸ್ ಇಲಾಖೆಯವರು ಹಲ್ಲೆ ಮಾಡಿದ ಸುವರ್ಣಿಯರ ಮೇಲೆ ಪ್ರಕರಣ ದಾಖಲಿಸಲು ಹಿಂದೇಟು ಹಾಕ್ತಿದ್ದಾರೆ. ಇದರಿಂದ ಪೊಲೀಸರ ಮೇಲೆ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಷ್ಟೇ ಅಲ್ಲ, ಸವದತ್ತಿಯಲ್ಲಿ ದಲಿತರ ಮೇಲೆ ಹಲ್ಲೆಯಾಗಿ ಜಾತಿ ನಿಂದನೆ ಪ್ರಕರಣ ದಾಖಲಾದರೂ ಕೂಡ ಇನ್ನೂವರೆಗೂ ಯಾರನ್ನೂ ಕೂಡ ಬಂಧಿಸಿಲ್ಲ. ಅದರಿಂದ ಇಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗುತ್ತಿವೆ ಅಂತ ಹಲ್ಲೆಗೊಳಗಾದವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಏನಾದರೂ ಸವದತ್ತಿ ತಾಲೂಕಿನ ಪೊಲೀಸರು ಜಕಬಾಳ ಗ್ರಾಮದಲ್ಲಿ ಹಲ್ಲೆಗೊಳಗಾಗಿ ಗೋಕಾಕ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದಲಿತ ಮಹಿಳೆಯರಿಗೆ ನ್ಯಾಯ ಕೊಡಿಸಲು ಮುಂದಾಗಬೇಕಿದೆ. Sameer Arbavi, Gokak News 23, Saundatti.
ಇದು ಸವದತ್ತಿ ತಾಲೂಕು ಜಕ್ಬಾಳ್ ಗ್ರಾಮದಲ್ಲಿ SC colony ಒಳಗೆ ಸರ್ವರ್ಣಿಯರು ದಬ್ಬಾಳಿಕೆ ಮಾಡಿ SC colony ಜಾಗನನ್ನು ಅತಿಕ್ರಮ ಮಾಡ್ಕೊಂಡು ಅವರ ವೈಯಕ್ತಿಕ ಹೆಸರಲ್ಲೇ ಮಾಡ್ಕೊಂಡು, ಇವ್ರನ್ನ ಮನೆ ಬಂದೈತೆ ಅಂತೇಳಿ ಮನೆ ಹಾಕಿಸ್ಕೊಡ್ತೀನಿ ಅಂತೇಳಿ ಸಹಿತ ಒಂದು ಅವ್ರ ಹೆಸರಲ್ಲೇ ಇದು ಮಾಡ್ಕೊಂಡು, ಇವ್ರ ಮ್ಯಾಗ ದೇವ್ರ ಜಾಗ ಕಸ್ಕೊಂಡು SC colony ಅವ್ರದ್ದು ರೀ, ಅವ್ರ ಮ್ಯಾಗ ದಬ್ಬಾಳಿಕೆ ಮಾಡಿ. ಮತ್ತು ಇದು ಯಾಕೆ ನಡಿತೈತಿ ಅಂದ್ರೆ SC ಅವ್ರ ಮ್ಯಾಗ ಈ ಸಲ ದಬ್ಬಾಳಿಕೆ ಈಗ ಇದೇ ತಿಂಗಳದಾಗ ಒಂದು 7-8 FIR ಆಗಿರ್ಬೇಕು ರೀ ಅಟ್ರಾಸಿಟಿ ರೀ. ಅವ್ರನ್ನ ಅರೆಸ್ಟ್ ಮಾಡಲ್ ಕಾರಣಕ್ಕಾಗಿ ರೀ ಅವ್ರಿಗೆ ಅಂಜಿಕೆ ಹುಟ್ಟು ರೀ. ಅಕ್ಕಿ ಸಗರದಾಗ ಆಯ್ತು ರೀ, ಅವ್ರನ್ನೂ ಅರೆಸ್ಟ್ ಮಾಡಲಿಲ್ಲ. ಯರಗಟ್ಟಾಗ ಆಯ್ತು ರೀ, ಮತ್ತು ಅಲ್ಲಿ ಅಟ್ಗೆಲ್ಲಾಗ ಆಯ್ತು ರೀ. ನಂದು ಆದದನ್ನ ಒಂದು ತಿಂಗಳ ಗಂಟ್ಲೆ ಹೋದ್ರೂ ಈ ರಾಜಕೀಯ ಕುಮ್ಮಕ್ಕದಿಂದ ಏನೂ ಅದು ಅರೆಸ್ಟ್ ಮಾಡಲಿಲ್ಲ ರೀ ಅವ್ರನ್ನ. ಅರೆಸ್ಟ್ ಮಾಡಲಿಲ್ಲ, ನಮ್ಗೆ ನ್ಯಾಯ ಸಿಗಲ್ರಿ. ಮತ್ತು ಅಟ್ರಾಸಿಟಿ ಮಾಡೋದಾರ ಏನು ಕೆಲಸ ಇದ್ರಾಗ ಏನು ದಮ್ ಐತೆ ಅಂತ ಹೇಳಿ ತಿಳ್ಕೊಬೇಕ್ರಿ. ಇದನ್ನು ಯಾಕೆ ನಮ್ಮ ಸಮಾಜದವರು, ಮಾದಿಗರು ಮತ್ತು ನಮ್ಮ SC, ನಮ್ಮ ಮಂತ್ರಿಗಳು, ನಮ್ಮವ್ರದ್ದು ಯಾಕೆ ತಿಳ್ಕೊಲ್ರಿ? ಎಲ್ಲರೂ ಅವ್ರವ್ರ ಜಾತಿ ಬಗ್ಗೆ ಬಿಡ್ತಾರೆ. ನನಗೆ ಯಾವ ಜಾತಿ ಭೇದ ಭಾವನೆ ಇಲ್ಲ, ಎಲ್ಲರೂ ಒಂದೇ ರೀ. ಆದ್ರೆ ಯಾಕೆ ಅವ್ರು ಈ ಥರ SC ಅವ್ರ ಮ್ಯಾಗ ದಬ್ಬಾಳಿಕೆ ಮಾಡೋದು ರೀ? ಇದು ಸೂಕ್ತವಾದ ನ್ಯಾಯ ಸಿಗ್ಬೇಕ್ರಿ, ಅವ್ರಿಗೆ ಸೂಕ್ತವಾದ ರಕ್ಷಣೆ ಕೊಡ್ಬೇಕ್ರಿ. ಅವ್ರ ಜೀವನದ ಬೆದರಿಕೆ ಐತಿ. ಈಗ ಊರಿಗೆ ಹೋಗ್ಲಂತ ಪರಿಸ್ಥಿತಿ ಒಳಗದಾರ ರೀ. ಹೋದ್ರೆ ನಿಮ್ಮನ್ನು ಬಡಿತೀವೋ ಕೊಲ್ತೀವೋ ಮಕ್ಕಳ್ರ ಬರ್ರಿ ನೋಡ್ತೀವೋ ಅಂತಂತಾರೆ ರೀ. ಹಿಂಗಾಗಿ ಅವ್ರಿಗೆ ಜೀವನದ ಬೆದರಿಕೆ ಐತಿ. ಅವ್ರಿಗೆ ಸೂಕ್ತವಾದ ರಕ್ಷಣೆ ಕೊಡ್ಬೇಕ್ರಿ ಮತ್ತು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಇಲ್ಲಾಂದರೆ ಅದು ಮುಂದೆ ನಾವು ಹೋರಾಟ ಮಾಡ್ತೀವಿ ರೀ, ಅದು ನ್ಯಾಯ ಸಿಗುವವರೆಗೆ. ಅದು ಮುಂದೆ ಏನೋ ಬಂದರೂ ನಾವು ಗಟ್ಟಿದ್ದೀವಿ ರೀ ಅದಕ್ಕೆ. ಮತ್ತು ಒಂದೇ ಮಿನಿಟ್ ರೀ. ಇದು ನಾವು ಪೊಲೀಸ್ ಇಲಾಖೆದವ್ರಿಗೆ ತಪ್ಪು ತಿಳ್ಕೊಬಾರ್ದು ರೀ. ಅವ್ರಿಗೆ ಯಾಕೆ ನಾ ಏನು ನಿಮಗೆ ಕೈ ಮುಗಿದು ಹೇಳೋದಂದ್ರೆ ರೀ, ಪೊಲೀಸ್ ಇಲಾಖೆದವರು ಏನು ಮಾಡ್ತಾರೆ ರೀ, ಅವ್ರನ್ನ ಅರೆಸ್ಟ್ ಮಾಡವಲ್ರಿ. ಯಾಕೆ ರೀ? DYSP ಅವ್ರ ಮ್ಯಾಗ CRCL ಅವ್ರು ಹೇಳ್ತಾರೆ ರೀ, CRCL ಅವ್ರ ಮ್ಯಾಗ DYSP ಹೇಳೋದು ರೀ. ಈ DYSP ಅವ್ರು ಅಂತಿ ತಿಂಗಳಾಗಟ್ಲೆ ಅವ್ರ ಮುಂದೆ ಆರೋಪಿಗಳು ಅಡ್ಡಾಡ್ರು ಅವ್ರನ್ನೇನು ಅರೆಸ್ಟ್ ಮಾಡವಲ್ರಿ. ಇಂಥ ಮನುಷ್ಯ ವ್ಯಕ್ತಿ ಅದಾನ್ರಿ ಅಲ್ಲಿ. ಯಾಕಂದ್ರೆ SC ಅವರಿಗೆ ಅಂದ್ರೆ ಅವ್ರಿಗೆ ಏನು ಅನ್ನಿಸ್ತತೋ ಯಾಂಬಲ್ರಿ, ಅವ್ರ ಮ್ಯಾಗ ಅಷ್ಟು ದೌರ್ಜನ್ಯ ಮಾಡಕ್ಕೆ ಎಲ್ಲಿ ಅವ್ರ ಕೈವಾಡ ಐತೋ, ಇವರ ಸಪೋರ್ಟ್ ಕೊಡ್ತಾರೋ ಅನ್ನೋ ನನಗೆ ಭಯ ಅನ್ಸಕತ್ತೈತ್ರಿ ಯಾಕೋ. ಇಲ್ಲಾಂದ್ರೆ ಇವರು ಪೊಲೀಸ್ ಇಲಾಖೆದಾಗ ಇಷ್ಟು ದಿವ್ಸ ನಮ್ಗೆ ಅನ್ಯಾಯ ಮಾಡಿಲ್ರಿ, ಈಗ ನ್ಯಾಯ ಒದಗಿಸ್ಕೊಡ್ರಿ ಮತ್ತು ಅವ್ರಿಗೆ ಅಂದ ಸೂಕ್ತವಾದ ರಕ್ಷಣೆ ಕೊಡಬೇಕು. ಮತ್ತು ನಾ ಮಾಧ್ಯಮದವ್ರಿಗೆ ನಿಮಗೆ ಕೈ ಮುಗಿದು ಕೇಳ್ಕೋದು ಏನಂತಂದ್ರೆ ರೀ, ಇವ್ರಿಗೆ ರಕ್ಷಣೆ ಕೊಡಿಸಿ ಅಲ್ಲಿ ಒಂದು ಜಾಳಿ ಗಾಡಿ ನಿಲ್ಲಿಸಿದ್ರೆ ಇವ್ರು ಊರಿಗೆ ಹೋಗಿ ಮೆಟ್ಟಿಗೆ ಹತ್ತಾರೆ ರೀ. ಇಲ್ಲ ಅಂತಂದರೆ ಇವ್ರು ಊರಿಗೆ ಹೋಗ್ಲಾಕೆ ಬಿಡಲ್ಲ, ಹೋದ್ರೂ ಮತ್ತು ಇವ್ರನ್ನ ಜೀವನ ಸಹಿತ ಬಿಡೋದಿಲ್ಲ ರೀ. ಅಷ್ಟು ಜನ ಒರಟೆ ಅದಾರ ರೀ ಅವ್ರು. ಯಾಕಂದ್ರೆ ಒಬ್ಬೊಬ್ರು ರಾಜಕೀಯ ಕುಮ್ಮಕ್ಕದಿಂದ ಅಷ್ಟು ನಮ್ಮ ಜನ ಬಾಳ್ದಿವಿ ಅಂಥೇಳಿ ಜನರು ನೀನು ಮನೆ SC ಅವ್ರನ್ನ ತುಳಿಯಾಕ ಚಾಲೂ ಮಾಡಿಬಿಟ್ಟಾರೆ ರೀ, ಹೆದರ್ಸೋದು. ಇದಕ್ಕೆ ಸೂಕ್ತವಾದ ನ್ಯಾಯ ಸಿಗ್ಬೇಕು ರೀ. ನಿಮಗೆ ಮಾಧ್ಯಮದವ್ರ ಕೈ ಮುಗಿದು ಹೇಳ್ತೀನಿ ರೀ, ಇದಕ್ಕೆ ನ್ಯಾಯ ಕೊಡಿಸ್ರಿಪ್ಪ ಅಂಥೇಳಿ. ನನ್ನ ಹೆಸರು ದುರ್ಗಪ್ಪ ಫಕೀರಪ್ಪ ಮಾದಾರ್ ಅಂತೇಳಿ, ಗ್ರಾಮ ಪಂಚಾಯತ್ ಮೆಂಬರ್ ರೀ, ಸಾಕಿನ ಕಿಡ್ದಾಳ್ರಿ.
ಸರಿ, ಅದು ನೋಡ್ರಿ, ಮಾತಂಗ್ಯೋಗ ನಾವು ಜಾಗ ನಮ್ದು ಅಂತೇಳಿ ನಾವು ಹೋರಾಡಕತ್ತಿದ್ದೀವಿ ರೀ. ಅವ್ರು ನಮ್ದು ಅಂತೇಳಿ ಅವರು ಜಗಳ ಮಾಡಿ ನಮ್ಮ ಜಾತಿ ಎತ್ತಿ ಮಾತಾಡ್ತಾರೆ ರೀ ಅವ್ರು. ಒಟ್ಟು ಕಲ್ಲಿ ಕಲ್ಲ ಬಡ್ಗಿ ಬಡ್ಗಿನ ಬಿಡ್ಸಾಕ ಹೋದ್ರ ನಮ್ಮನ್ನು ಹಾಕಿ ತುಳ್ದಾಡಿ ಗುದ್ದ್ಯಾರ ನೋಡ್ರಿ. ಅವ್ರು ಕುರುಬ್ರಿ. ನಮ್ಮ ಹೆಸರು ರೀ ಮೆಳೆವ್ವ ಗದ್ಗ್ಯಪ್ಪ ಮಾತಾಡ.
ದೇವಸ್ಥಾನದ ಮಾತಂಗಿನ ಗುಡಿದ್ರಿ. ನಾವ ಕಾಂಕ್ರೀಟ್ ಹಾಕ್ಸ್ಬೇಕಂತ ಹಾಕ್ಸಾತ್ತೀವಿ ರೀ. ನಮಗೆ ಹಾಕಿಸಿ ಕೊಡವಲ್ರಿ ಅವ್ರು. ನಮ್ಮ ಜಾಗ ಅಂತೇಳಿ ಹೋರಾಡತ್ತಾರ ನಮ್ಗೆ ಕೊಡ್ರಿ ಅವ್ರು. ಬ್ಯಾಡ್ರಿ, ಹೊಲಸು ಹೊಲಸು ಮಾತಾಡ್ತಾರೆ ನಮ್ಗೆ. ಹೊಡಸು ಹೊಲ್ಯಾರ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಾರೆ. ಹೊಲಸು ಹೊಡಸು ಹೊಲ್ಯಾರ ನೀವು ನಮ್ಮ ಜಾಗ ಅಂತೇಳಿ ಮಾತಾಡ್ತಾರೆ ರೀ ಅವರು. ನಾವು ದೇವಸ್ಥಾನ ಗುಡಿಗೆ ನಮಗೆ ಜಾಗ ಬೇಕಂತೇಳಿ ನಾವು ಹೋರಾಡತ್ತೀವಿ ನೋಡ್ರಿ. ಅದ ನೋಡ್ರಿ ಸರ್, ಈಗ ನಮಗೆ ಜಾಗ ನಮಗೆ ಆಗಬೇಕ್ರಿ ಅದು. ನಮ್ಮ ಹೆಸ್ರು ಕರೆಯವ್ರಿ ಕರೆಯವ್ರಿ.
ಕರಿಯವ್ವ ಇಟ್ಟೆಲ್ಲ ಮಾದಾರ.
ನೀವ ನ್ಯಾಯ ಕೊಡ್ಸುದ್ರಿ ಸರ್ ನಮಗೀಗ. ಅದು ನಮ್ದು ಮಾತಂಗನ ಗುಡಿ ಐತ್ರಿ ಮಾದಾರ ಓಣ್ಯಾಗ ರೀ ಸರ್. ಅದ ಅದ್ರಾಗ ನಮ್ಗೆ ನಮ್ಮ ಜಾಗದಾಗ ಬಂದವ್ರು ಕುರುಬರ ಪಕ್ಕ್ಯಾರು ನಮ್ಮ ಜಾಗ ಅಂತ ಹೇಳತ್ತಾರ್ರಿ ಅವ್ರು. ನಾವು ಬ್ಯಾಡ, ನಮ್ಮ ಗುಡಿದದ ಜಾಗ, ನಾವು ದುರ್ಗಮ್ಮನ ಪಾಲ್ಕಿ ಬರ್ತೈತಿ, ನಾವು ದೇವ್ರ ಮಾತಂಗಿ ಒಂದು ಜಾತ್ರೆ ಮಾಡಾರ, ನಾವು ಜಾಗ ಕೊಡೋದಿಲ್ಲ, ಪಂಚಾಯತಿಂದ ಕಾಂಕ್ರೀಟ್ ಬಂದೈತಿ, ಕಾಂಕ್ರೀಟ್ ಹಾಕಿಸ್ಕೋತೀವಿ ಅಂತ ನಾವು ಹೇಳೀವ್ರಿ. ಅಲ್ಲ, ನಮ್ದದ ಜಾಗ ಅಂತ ಅವ್ರು ಹೇಳಿರ. ಅಷ್ಟನ್ ನಾವು ಅಲ್ಲಿ ಕಂಬ ಹಾಕಿದ್ರೆ ಕಂಬ ಕಿತ್ತೀವ್ರಿ. ಅದನ್ನ ಕಂಬ ಕಿತ್ತ ಕಾಂಕ್ರೀಟ್ ಎರಡು ಬುಟ್ಟಿ ಹೋಗಿ ಕಾಂಕ್ರೀಟ್ ಹಾಕಾಕತ್ತೀವ್ರಿ ಸರ್. ಅವರು ಅವ್ರ ಗಂಡ್ಮಕ್ಳು ಏನು ಮಾಡಿರು, ಹಡ್ಕರ್ ಮಾದೇವ್ ಅಂತೇಳಿ ಹೋಗಿ ಹೆಣ್ಮಕ್ಳು ಕರ್ಕೊಂಬಂದ್ರಿ. ಅವ ಹೆಣ್ಮಕ್ಳು ಕರ್ಕೊಂಬಂದು ಬಿಟ್ಟಾನ. ಅವ್ರು ನಾವು ನಿನ್ನೂ ಮಾತಾಡಕತ್ತೇವ್ರಿ, ಹಂಗೆ ಏಕದಮ್ ಬಡ್ಯಾಕ ಚಾಲೂ ಮಾಡಿರ್ರಿ ಅವ್ರು. ಮಾದೇವಿ ಅನ್ನ ಕಿರೇಕಿ, ಮಾದೇವಿ, ಲಕ್ಷ್ಮಿ, ಲಕ್ಕವ್ ಅನ್ನಾರ ಇಬ್ರು ಗಂಡು ಹುಡುಗರು ಅದಾರ ರೀ. ಹಂಗೆ ಏಕದಮ್ ಬಡ್ಯಾಕ ಚಾಲೂ ಮಾಡ್ಯಾರ. ನಮಗೆ ಬಂದು ಭಾಳ ನಮ್ಮ ಕೈಯ ಮೈಯ ಭಾಳ ನುಸಾಕತ್ರಿ, ಹಂಗೆ ಬಡ್ಯಾಕತ್ ಬಿಟ್ರಿ ಅವ್ರು. ನಾವು ಬಂದು ಇಲ್ಲಿ ದವಾಖಾನೆಗೆ ಅಡ್ಮಿಟ್ ಆಗೀವಿ ನೋಡ್ರಿ ಸರ್. ನನ್ನ ಹೆಸರು ಸುಜಾತ ಯಲ್ಲಪ್ಪ ಮಾದರ್ ರೀ.
ಏನಾಗಿತ್ತು ಯಾರು ಏನಿಲ್ಲ?
ಸರ್, ಅದು ದೇವ್ರ ಜಾಗ ರೀ. ಅದು ದುರ್ಗಮ್ಮನ ಪಾಲ್ಕಿ ಮಾತಂಗನ ಗುಡಿಗೆ ಅಲ್ಲಿಗೆ ಹೋಗ್ತಿತ್ತು ರೀ. ಅದು ಪಂಚಾಯತಿಂದ ಕಾಂಕ್ರೀಟ್ ಹಾಕಕ್ಕೆ ಬಂದಿದ್ರಿ ಅವ್ರು ಸರ್. ಅದಕ್ಕೆ ನಾವು ಇದು ದೇವ್ರ ಜಾಗ, ನಾವು ಹಾಕಿಸ್ಕೊಡಲ್ಲ ಅಂತೇಳಿ ಅವ್ರು ಅಂದ್ರಿ. ಇಲ್ಲ, ನಿಮ್ಮ ಜಾಗ ಇಲ್ಲ, ಅದು ನಮ್ದು ಅಂತೇಳಿ ನಾವು ಸಿಮೆಂಟ್ ಹಾಕಕ್ಕೆ ಹೋದ್ರೆ ನಮ್ಮನ್ನ ಜಾಡ್ಯಾಡ್ಸಿ ಒದ್ದು ಬಡ್ದಾರ್ರಿ ಅವರು. ಕುರುಬರ್ರಿ ಅವ್ರು. ಅವ್ರ ಅಣ್ಣಾರ ಹೆಂಡ್ರು ಒಬ್ಬಾಕಿ ಮಾದೇವಿ ರೀ, ಒಬ್ಬಾಕಿ ಲಕ್ಷ್ಮವ್ರಿ, ಅವ ಮಾದೇವ್ರಿ. ಹೊಳ್ಳಿ ಅವು ಒಂದು ಎರಡು ಗಂಡು ಹುಡುಗರು ರೀ. ಬರೀ ಹೊಲಸು ಹೊಲಸು ಬೇಗಳ ಬೈತಾರೆ, ಹೊಲ್ಯಾರು ಹಡ್ಸುಗಳು ಅಂತೇಳಿ ಬೈತಾರೆ. ನಮ್ಮ ಹೆಸರು ರೇಣುಕಾ ರೀ, ರೇಣುಕಾ ಶಿಡ್ಲಪ್ಪ ಮಾತಾಡ.